Hello friends, welcome back to gruhiniya kalike. Friends, ಈ ದಿನ ನಾನು nandi battalu ಅಥವಾ nanja battalu ಅಂತ ಕರಿತೀವಿ ನಾವು ಇದನ್ನು. ಈ ಹೂವಿನಲ್ಲಿರುವಂಥ ಏನೇನು ಪ್ರಮುಖ ಅಂಶಗಳಿವೆ, ಏನೇನು ಪ್ರಯೋಜನಗಳಿವೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ನಂದಿ ಬಟ್ಟಲ ಹೂವಿನ ಬಗ್ಗೆ ತಿಳ್ಕೊಳ್ಳೋಣ. ನಂದಿ ಬಟ್ಟಲ ಹೂವಿನಿಂದ ಕಾಡಿಗೆಯನ್ನು ತಯಾರಿಸಲಾಗುತ್ತೆ. ನಂದಿ ಬಟ್ಟಲಿನ ಹೂವಿನಿಂದ ನಾವು ಹಾವಿನ ವಿಷವನ್ನು ತೆಗೆಯಲು ನಾವು ಇದನ್ನು ಬಳಸಲಾಗುತ್ತೆ. ಹಾವು ಕಚ್ಚಿದಾಗ ಪ್ರಾಥಮಿಕ ಚಿಕಿತ್ಸೆ ಆಗತ್ತೆ ಅಲ್ವಾ? ಹೌದು, ನಂದಿ ಬಟ್ಟಲು ಹೂವಿನಿಂದ ವಿಷವನ್ನು ತೆಗೆದುಹಾಕಬಹುದು. ನಂದಿ ಬಟ್ಟಲಿನ ಹೂವಿನ ಗಿಡದ ಬೇರನ್ನು ತಂದು ಚೆನ್ನಾಗಿ ಅರೆದು ನೀರಿನಲ್ಲಿ ತೇಯ್ದು ಮೂಗಿನ ಹೊಳ್ಳೆಗಳಿಗೆ ಬಿಡೋದ್ರಿಂದ ಹಾಗೂ ತೇಯ್ದಿರುವಂತಹ ನಂದಿ ಬಟ್ಟಲ ಬೇರಿನ ಒಂದು ಹನಿಯನ್ನು ಬಾಯಿಗೂ ಸಹ 2-3 ಹನಿ ಹಾಕೋದ್ರಿಂದ ವಿಷ ತಲೆಯಿಂದ ಏರೋದನ್ನು ತಡೆಯಬಹುದು, ವಿಷವೂ ಸಹ ಇಳಿದು ಹೋಗುತ್ತೆ. ಇನ್ನು ಕಣ್ಣಿನ ಆರೋಗ್ಯಕ್ಕೆ ನಂದಿ ಬಟ್ಟಲು. ಕಣ್ಣಿನ ಪೊರೆ ಆರಂಭವಾಗಿದ್ದರೆ ಆರಂಭದ ಹಂತದಲ್ಲಿ ಇದನ್ನು ಗುರುತಿಸೋದು ತುಂಬಾ ಮುಖ್ಯ. ಇದಕ್ಕೆ ನಂದಿ ಬಟ್ಟಲಿನ ಹೂವನ್ನು ಬಳಸಲಾಗುತ್ತೆ. ಕಣ್ಣಿನ ಪೊರೆ ಆರಂಭವಾದ ಹಂತದಲ್ಲಿರುವಾಗ ಹೂವಿನ ರಸವನ್ನು ಇಲ್ಲವೇ ಬೇರನ್ನು ತೇಯ್ದು ಲೇಪಿಸೋದ್ರಿಂದ ಕಣ್ಣಿನ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೋಬಹುದು. ಸ್ತ್ರೀಯರ ಋತು ಸಮಸ್ಯೆಗಳಿಗೆ ನಂದಿ ಬಟ್ಟಲು. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಋತು ಸಂಬಂಧಿ ಸಮಸ್ಯೆಗಳು ಹೆಚ್ಚು. ಮಹಿಳೆಯರಲ್ಲಿ ಮುಟ್ಟು ನಿಲ್ಲುವ ಸಮಸ್ಯೆ ಉಂಟಾಗುವ ಸಂದರ್ಭದಲ್ಲಿ ಅನೇಕ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಇಂತಹ ಸಂದರ್ಭದಲ್ಲಿ ನಂದಿ ಬಟ್ಟಲಿನ ಹೂವನ್ನು ಬಳಸಲಾಗುತ್ತೆ. ಈ ರೀತಿ ಬಳಸೋದ್ರಿಂದ ಋತು ಸಮಸ್ಯೆಯಿಂದ ನಿವಾರಣೆಯನ್ನು ಪಡ್ಕೋಬಹುದು. ಇನ್ನು ಹಲ್ಲು ನೋವು ನಿವಾರಣೆಗೆ ನಂದಿ ಬಟ್ಟಲಿನ ತೊಗಟೆ ಬಳಸುವುದು ಸೂಕ್ತ. ನಂದಿ ಬಟ್ಟಲಿನ ಗಿಡದ ಬೇರು ಅಥವಾ ಬೇರಿನ ತೊಗಟೆಯನ್ನು ಬಾಯಲ್ಲಿರಿಸಿಕೊಂಡು ಚಪ್ಪರಿಸುವುದರಿಂದ ನೋವು ನಿವಾರಣೆ ಆಗುತ್ತೆ. ಗರ್ಭಕೋಶದ ಸಮಸ್ಯೆಗೆ ನಂದಿ ಹೂವು. ಕೆಲವು ಸ್ತ್ರೀಯರಲ್ಲಿ ಗರ್ಭಕೋಶದ ತೊಂದರೆಗಳಿಂದ ಪದೇ ಪದೇ ಗರ್ಭಪಾತವಾಗ್ತಾ ಇರುತ್ತೆ, ಇಲ್ಲವೇ ಗರ್ಭಧಾರಣೆ ತಡವಾಗುತ್ತಿದ್ದರೆ ಅಂಥವರು ಋತುಸ್ರಾವದ 4ನೇ ದಿನದಿಂದ 7ನೇ ದಿನದವರೆಗೆ 5 ತಾಜಾ ನಂದಿ ಬಟ್ಟಲು ಎಲೆಗಳನ್ನು 2 ಚಮಚ ಕೆಂಪು ಅಕ್ಕಿಯೊಂದಿಗೆ ನುಣ್ಣಗೆ ಅರಿತಾ ಇರಬೇಕು. ನುಣ್ಣಗೆ ಅರೆದು ತುಪ್ಪ ಮತ್ತು ಜೇನುತುಪ್ಪದೊಂದಿಗೆ ಬೆರೆಸಿ ಸೇವಿಸಬೇಕು. ಇದೇ ರೀತಿ 3 ತಿಂಗಳು ಮುಟ್ಟಾದ 4ನೇ ದಿನದಿಂದ 7 ದಿನದವರೆಗೆ ಸೇವಿಸ್ತಾ ಬಂದರೆ, ಹೀಗೆ ಮಾಡಿದ್ರೆ ಗರ್ಭಕೋಶದ ಸಮಸ್ಯೆ ನಿವಾರಣೆ ಆಗುತ್ತೆ. ಜಂತು ಹುಳು ಸಮಸ್ಯೆಗೆ ನಂದಿ ಬಟ್ಲು. ಹೌದು, ಮಕ್ಕಳು ಅಥವಾ ದೊಡ್ಡವರಿಗೆ ಜಂತು ಹುಳುಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಹೀಗಾಗಿ ಜಂತುಗಳಾಗಿದ್ದಾಗ ನಂದಿ ಬಟ್ಟಲ ಎಲೆಗಳ ರಸಕ್ಕೆ ಸ್ವಲ್ಪ ಇಂಗುವಿನ ಪುಡಿಯನ್ನು ಬೆರೆಸಿ ಸೇವನೆ ಮಾಡೋದ್ರಿಂದ ಜಂತುಹುಳುಗಳು ಸಹ ನಿವಾರಣೆ ಆಗುತ್ತೆ. ಇನ್ನು ರಕ್ತಭೇದಿ ಆಗುತ್ತಿದ್ದರೆ ನಂಜಬಟ್ಟಲ ಹೂವು, ಜೀರಿಗೆ, ಕಲ್ಲು ಸಕ್ಕರೆಯನ್ನು ಸೇರಿಸಿ ಅರೆದು ಹಾಲಿನೊಂದಿಗೆ ಸೇವಿಸೋದ್ರಿಂದ ರಕ್ತಭೇದಿ ಸಹ ನಿಲ್ಲುತ್ತೆ. ಇನ್ನು ಚರ್ಮದ ಸಮಸ್ಯೆಗೆ ನಂದಿ ಬಟ್ಟಲು. ಚರ್ಮದಲ್ಲಿ ಉರಿ ನವೆ ಉಂಟಾದಾಗ nanja battalu ಹೂವಿನ ರಸವನ್ನು ಹಚ್ಚುವುದರಿಂದ ಚರ್ಮದಲ್ಲಿರುವಂತಹ ಒಂದು ಆಗುವಂತಹ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ನಿದ್ರಾಹೀನತೆಗೆ nanja battalu ಹೂವು. nanja battalu ಹೂವನ್ನು ಸೇವಿಸೋದ್ರಿಂದ ಹಾಗೂ ಹೆಂಗಸರು ತಲೆಯಲ್ಲಿ ಹೂವನ್ನು ಮುಡಿಯೋದ್ರಿಂದ ಸುಖ ನಿದ್ರೆ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, nandi battalu ಹೂವಿನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.